ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಜನವರಿ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತಾರರಂದು ಮೈಸೂರಿನಲ್ಲಿ ಡ್ರಗ್ಸ್ ತಯಾರಿಕಾ ಘಟಕದ ಪತ್ತೆಯಾಗಿರುವ ಹಿನ್ನೆಲೆಯಲ್ಲಿ ನಗರದ ಹೆಬ್ಬಾಳಿನ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಗುರುವಾರ ನಗರ ಪೊಲೀಸ್ ಆಯುಕ್ತ ಸೀಮಾ ಲಾಟ್ಕರ್ ಅವರು ಕೈಗಾರಿಕೋದ್ಯಮಿಗಳ ಸಭೆ ನಡೆಸಿದರು. ಸಭೆಯಲ್ಲಿ ಡಿಸಿಪಿ ಸುಂದರರಾಜ್, ಎಸಿಪಿ ರವಿ ಪ್ರಸಾದ್, ಹೆಬ್ಬಾಳು ಕೈಗಾರಿಕಾ ಬಡಾವಣೆಯ ಅಧ್ಯಕ್ಷ ಪ್ರಕಾಶ್, ಮೈಸೂರು ಕೈಗಾರಿಕೋದ್ಯಮಿಗಳ ಸಂಘದ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಕುಮಾರ್ ಜೈನ್, ಮೈಸೂರು ಸಣ್ಣ ಕೈಗಾರಿಕೆಗಳ ಸಂಘದ ಅಧ್ಯಕ್ಷ ಸತೀಶ್, ಜಿಲ್ಲಾ ಕೈಗಾರಿಕಾ ಕೇಂದ್ರದ ಜಂಟಿ ನಿರ್ದೇಶಕ ದಿನೇಶ್, ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿ ಕುಮಾರ್, ಫ್ಯಾಕ್ಟರೀಸ್ ಅಂಡ್ ಬಾಯರ್ಸ್ ಅಧಿಕಾರಿ ಮಹದೇವ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
I am Premanand D'Mello. I am the owner of uh, Primus Engineers from Metagal Industrial Area.
ನಂದು ಬೆಸ್ಟ್ ಕಾರುಗೇಟರ್ಸ್ ಮತ್ತು ಬೆಸ್ಟ್ ಕಾರ್ಟನ್ಸ್ ಅಂತೇಳಿ ಕಾರುಗೇಟೆಡ್ ಬಾಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಟೂ ತೌಸಂಡ್ ಒನ್ನಿಂದ ನಾನು ಶುರು ಮಾಡಿದ್ದೀನಿ.
ಆ, ನಾನು ಸಚ್ಚಿದಾನಂದ ಇಂಡಸ್ಟ್ರಿ, ಹೆಬ್ಬಾಳ್ ಇಂಡಸ್ಟ್ರಿಯಲ್ ಎಸ್ಟೇಟು. ನಾವು ಇಂಜಿನ್ ನಾ ಪಾರ್ಟ್ನರು, ಇಂಜಿನ್ ಕಾಂಪೋನೆಂಟ್ಸು ಎಕ್ಸ್ಪೋರ್ಟು ಮಾಡ್ತೀವಿ.
Chamarajanagar, three three districts. Our President uh, P Vishwanath, ex first mayor of Mysore and Vidyavardhana Engineering College secretary ಕೂಡ. ಆ, ಮೊದಲನೇದು ನಂದು ಕೈಗಾರಿಕೆ ಜೈನ್ ಕೈಗಾರಿಕೆ ಕಾಟನ್ ವೇಸ್ಟ್. ಜೈ ಕಾಟನ್ ವೇಸ್ಟ್ ತಯಾರು ಮಾಡ್ತೇವೆ ಲಾಸ್ಟ್ ಫಾರ್ಟಿ ಇಯರ್ಸ್ ಇಂದ ಮೈಸೂರಲ್ಲೇ. ಮತ್ತೆ ನಮ್ಮ ಫ್ಯಾಕ್ಟ್ರಿ ಒಳಗಡೆ ಇಬ್ರು ಎಂಪ್ಲಾಯೀಸ್ ಇದ್ದಾರೆ. ಅದಲ್ಲದೆ ಒಂದಿಬ್ರು ನಾರ್ತ್ ಇಂಡಿಯನ್ಸ್ ಇದ್ದಾರೆ, ಉತ್ತರ ಪ್ರದೇಶ. ಅದಲ್ಲದೆ ಒಂದಿಬ್ಬರಿಗೆ ಟೆನೆಂಟ್ಸು ಕೂಡ ಇದ್ದಾರೆ. ಟೆನೆಂಟ್ಸ್ ಒಬ್ರು ಗೋಡೌನ್ ಮಾಡ್ಕೊಂಡಿದ್ದಾರೆ, ಇನ್ನೊಬ್ರು ಟ್ರಾನ್ಸ್ಪೋರ್ಟ್ ಆಫೀಸ್ ಮಾಡ್ಕೊಂಡಿದ್ದಾರೆ. ಅಪಾರ್ಟ್ ಫ್ರಮ್ that, ತಮಗೆ ಇಂಡಸ್ಟ್ರಿಯಲ್ ಏರಿಯಾ ಬ್ರೀಫ್ ಮಾಡಬೇಕಾದ್ರೆ, ಇದು ನಮ್ಮದು ಮೈಸೂರಲ್ಲಿ ಸೌತ್ ಈಸ್ಟ್ ಏಷ್ಯಾದಲ್ಲಿ ಬಿಗ್ಗೆಸ್ಟ್ ಇಂಡಸ್ಟ್ರಿಯಲ್ ಏರಿಯಾ, ಆರು ಸಾವಿರದ ಐನೂರು ಎಕರೆ. ಅಲ್ಲಿ ರಿಸರ್ವ್ ಬ್ಯಾಂಕ್ ಇಂದ ಬೆಮೆಲ್ನಿಂದ ಆಚೆ ಎಲ್ಲವಾರದವರೆಗೂ ಸ್ಪ್ರೆಡ್ ಔಟ್ ಆಗುತ್ತೆ ನಮ್ಮದು. ಫಾರ್ಟಿ ಸಿಕ್ಸ್ ಕಿಲೋಮೀಟರ್ಸ್ ರೋಡ್ ಇದೆ ನಮ್ಮಲ್ಲಿ. Four and half kilometers ring road ಇದೆ. Total nearly two thousand small, medium and large industries ಇದೆ. ಇದರೊಳಗೆ ನೀವು ಒಂದೂವರೆ ಒಂದು ಲಕ್ಷದವರೆಗೂ ಎಂಪ್ಲಾಯೀಸ್ ಇದ್ದಾರೆ. ಅದ್ರ ಜೊತೆಗೆ KARNATAKA ಅಲ್ಲದೆ ಬೇರೆ ರಾಜ್ಯದವರು ಇದ್ದಾರೆ. ಭಾರತದ ಎಲ್ಲ ರಾಜ್ಯದವರು ಮಾಲೀಕರು ಆಗಿದ್ದಾರೆ, ಕಾರ್ಮಿಕರು ಆಗಿದ್ದಾರೆ, ಎಲ್ಲ ರಾಜ್ಯದವರು. ಹಾಗೇನೆ ಆ, ಬ- ಬ- ಕ- ಆ- ಆ- ಆ ಎಲ್ಲ ರಾಜ್ಯದವರು ಇರೋದ್ರಿಂದ ನಾವು ತಮಗೂ ಕೂಡ ತಮ್ಮ ಇಲಾಖೆಗೆ ಕಮಿಷನರ್ಗಳಿಗೆಲ್ಲ ಹೇಳ್ತಾನೆ ಇರ್ತೀವಿ. ಪರ್ಟಿಕ್ಯುಲರ್ಲಿ ಕರೋನಾ ಟೈಮಲ್ಲಿ ತುಂಬಾ ತೊಂದರೆ ಪಟ್ಟಿದ್ದಾರೆ ನಮ್ಮ ಕಾರ್ಮಿಕರುಗಳು ಅವರವರ ರಾಜ್ಯಕ್ಕೆ ಹೋಗ್ಬೇಕಾದ್ರೆ. ಒಂದು I D card ಕೊಡಿ, ಯೂನಿಕ್ I D card ಮಾಡಿ ಅಂತ ಹೇಳಿದರೆ, ಈಗಲೂ ಕೂಡ ಬರೀ ಇಷ್ಟು ಮಾಡಿದ್ರೆ ಸಾಲದಿಲ್ಲ ಎರಡ್ ಸಾವಿರ ಇಂಡಸ್ಟ್ರೀಸ್ ಮಾಡೋದಕ್ಕೆ. ಒಂದು ನಾವು ಕೈಗಾರಿಕಾ ಸಂಘದವರು, ಮತ್ತೊಂದು ಕೆ ಇ ಬಿ ಸೆಸ್ಕಾಂ. ಯಾಕೆಂದ್ರೆ ಅವ್ರ ಮೀಟರ್ ರೀಡಿಂಗಿಗೆ ಎಲ್ಲ ಫ್ಯಾಕ್ಟ್ರಿ ಒಳಗೆ ಹೋಗಲೇಬೇಕು.
ಅವರಿಬ್ಬರು ಬಿಟ್ಟರೆ ನಮ್ಮ ಕೆ ಡಿ ಬಿ ಅವರು ವಾಟರ್ ಕನೆಕ್ಷನ್ಗೋಸ್ಕರ. ಅದು ಬಿಟ್ಟರೆ ಬೇರೆ ಯಾವ ಡಿಪಾರ್ಟ್ಮೆಂಟ್ಗೂ ಹೋಗಲೇಬೇಕು ಅನ್ನೋದಿಲ್ಲ. M S M E registration ಕಡ್ಡಾಯ ಇಲ್ಲ. ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ರಿಜಿಸ್ಟ್ರೇಷನ್ ಮಾಡೋದು ಆನ್ಲೈನು ವಾಲಂಟಿಯರ್ ಆಗಿ ಮಾಡಿದವ್ರು ಮಾಡ್ತಾರೆ, ಮಾಡದೇ ಇರೋರಿಲ್ಲ. ಈ ಹಿನ್ನೆಲೆಯಲ್ಲಿ ನಮಗೂ ಕೂಡ ನನ್ನ ಮೊಬೈಲಲ್ಲೇ ಹನ್ನೆರಡು ಸಾವಿರ ಕೈಗಾರಿಕೆಗಳಿದೆ ಕಾಂಟ್ಯಾಕ್ಟ್. ಈಗ ಒಂಬತ್ತು ಗ್ರೂಪ್ಗೆ ನಾನು ಮೊನ್ನೆ ನಿನ್ನೆ ಹೇಳಿದ ಮೇಲೆ ಅದನ್ನ ಮೆಸೇಜ್ ಕಳಿಸ್ಕೊಟ್ಟಿರೋದು. ಇದರ ಇದರಲ್ಲಿ ತುಂಬಾ ಸಮಸ್ಯೆ ಇದೆ. ಇದುವರೆಗೂ ತಾವುಗಳು ಕೇಳ್ತಾ ಇದ್ರಿ ನಮ್ಮವರೆಲ್ಲ, ನೀವು ನಾರ್ತ್ ಇಂಡಿಯನ್ಸ್ ಎಲ್ಲ ರಿಜಿಸ್ಟರ್ ಮಾಡಿದ್ದೀರಾ ಅಂತ. ಇದುವರೆಗೂ ನಾವು ಕೇಳಿದ್ದೇವೆ ನಿಮಗೆ, ವಿಜಯ್ ಒಂದು ಯೂನಿಕ್ I D card ಮಾಡಿ, ಅವ್ರದ್ದು ಆಧಾರ್ ಕಾರ್ಡ್ ಮಾಡಿ, ನೀವು ಯಾರಾದರೂ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರನ್ನ ಒಂದು ಐಡೆಂಟಿಫೈ ಮಾಡಿ ಅವ್ರನ್ನ ಎಂಪ್ಲಾಯಿ ತಗೊಳ್ಳೋದಕ್ಕೆ ಅಂತ. ಅದಾಗಿಲ್ಲ, ಪರವಾಗಿಲ್ಲ. ಈಗಲಾದರೂ ಇಷ್ಟೇ ಎಚ್ಚೆತ್ಕೊಂಡಿದ್ದೀವಿ, ನಾವು ಸಪೋರ್ಟ್ ಮಾಡ್ತೇವೆ. ಒಂದು ಏನಾದರೂ ಒಂದು ಮಾಡೋಣ. ಅವ್ರದ್ದೆಲ್ಲ ಡಾಟಾ ನಮ್ಮ ಹೆಬ್ಬಾಳ ಇಂಡಸ್ಟ್ರಿಯಲ್ ಅಥವಾ ಹೋಲ್ ಇಂಡಸ್ಟ್ರಿಯಲ್ ಏರಿಯಾಗೆ ಮಾಲೀಕರು ಕಾರ್ಮಿಕರು ಯಾರು ಬಂದರು ನಮ್ಮದು ಕಾಂಟ್ಯಾಕ್ಟ್ ಡೀಟೇಲ್ ನಿಮ್ಮ ಹತ್ರನೂ ಇರಬೇಕು, ನಮ್ಮ ಹತ್ರನೂ ಇರಬೇಕು. ಒಂದು I D card ಇರಬೇಕು. ಇವಾಗ ಬಾಂಗ್ಲಾದೇಶದಿಂದ ಬಂದಿರೋರು ನಮ್ಗೆ ಗೊತ್ತಾಗೋದಿಲ್ಲ, ಅವ್ರ ಫೇಸ್ಗಳೆಲ್ಲ ಒಂದೇ ಥರ ಇರುತ್ತೆ, ವೆಸ್ಟ್ ಬೆಂಗಾಲ್ನವ್ರ ಥರ. ಅವ್ರು ನಮ್ಗೆ ಲೇಬರ್ ಫೋರ್ಸ್ ಅಂತೂ ನಾವು ವಾಸ್ತವಿಕ ಸತ್ಯ ಹೇಳ್ತೇನೆ, ಅವ್ರುಗಳು ನಾರ್ತ್ ಇಂಡಿಯನ್ಸ್ ಇಲ್ಲದವರೇ ನಮ್ಮ ಕಾರ್ಖಾನೆಗಳೇ ನಡೆಯಲ್ಲ, ಆ ಪರಿಸ್ಥಿತಿನಲ್ಲಿದ್ದೇವೆ. ಇವತ್ತು ಟೈಲ್ ಮಾಡಬೇಕಾದ್ರೆ, ಪೈಪ್ ಹೊಡಿಬೇಕಾದ್ರೆ, ಕಟ್ಟಡ ಮಾಡ್ಬೇಕಾದ್ರೆ ನಾರ್ತ್ ಇಂಡಿಯನ್ಸೇ ಹಾರ್ಡ್ ವರ್ಕರ್ಸು, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಅವ್ರನ್ನ ಇಟ್ಕೊಂಡಿದ್ದೇವೆ. ಅವ್ರು ಇರೋದ್ರಿಂದನೇ ನಮ್ಮ mysuru ಇಗೂ KARNATAKA ಕ್ಕೂ ಭಾರತಕ್ಕೂ ನಾವು ಎಕನಾಮಿಕ್ ಡೆವಲಪ್ಮೆಂಟ್ ಮಾಡಿ ಆಗೋದಕ್ಕೆ ಕಾರಣ ಆಗಿ ಅದಕ್ಕೆ ಅವ- ಅವಕಾಶ ಆಗಿದೆ. ಇದನ್ನ ಜೊತೆ ಕೂಡಿಸ್ಕೊಂಡು ಹೋಗ್ಬೇಕು. ಇನ್ನು ಕ್ರಿಮಿನಲ್ಸ್ ವಿಷಯಕ್ಕೆ ಬಂದ್ರೆ ನಮ್ಮಲ್ಲೂ ಇದ್ರು ಅವರಲ್ಲೂ ಇದ್ದಾರೆ ಅಷ್ಟೇ. ಅಲ್ಲಿಂದ ಬಂದವರು ನಿಮ್ಗೆ ಎದ್ದು ಕಾಣುತ್ತೆ ಯಾವುದೋ ಒಂದು ಇಬ್ಬರು ಕೇಸ್ ಮಾಡಿದಾಗ ಅದನ್ನ ಕಂಡುಹಿಡಿಯೋದಕ್ಕೆ ಅವರೆಲ್ಲ I D card ಮಾಡಿ ಅವ್ರಿಗೆ ಏನಾದರೂ ಒಂದು ಕಾಂಟ್ಯಾಕ್ಟ್ ಮಾಡೋಣ. ನಾವು ನೀವು ಮೂರು ಜನನು ಸೇರ್ಕೊಂಡ್ರೆ ಒಂದು ಒಳ್ಳೆ ಕೆಲಸ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಲಾದ್ರೂ ಬಂದಿದ್ರೆ ಈ ಮುಂದಕ್ಕೆ ಈ ತರ ಫ್ರೀಕ್ವೆಂಟ್ ಆಗಿ ಮೀಟಿಂಗ್ಸು ಎ ಸಿ ಪಿ ಲೆವೆಲಲ್ಲಿ, ಸ್ಟೇಷನ್ ಲೆವೆಲಲ್ಲಿ ಎಷ್ಟೋ ಜನ ನಮ್ಮವರು ಪೊಲೀಸ್ನವರು ಸ್ಟೇಷನ್ಗೆ ಹೋಗೋಕ್ಕೆ ಹೆದರ್ಕೊಳ್ತಾರೆ. ಅವಾಗ ಅವ್ರ ಹತ್ರ ಯಾಕೆ ಸಿಗಾಕೊಳ್ಳೋದು ಅಂತ ಹೇಳ್ತಾರೆ.
ಯಾಕೆ, ಏನಕ್ಕೆ ಭಯನ?
ಆ ಏನಕ್ಕೆ ಅಂದ್ರೆ ತಪ್ಪೇನು ಮಾಡಿರೋ.
ಏನಕ್ಕೆ?
ಒಬ್ರಿಗೊಬ್ರು ಪರಿಚಯ ಮಾಡಿಕೊಂಡಿದ್ದೇವೆ. ಈ ಮೀಟಿಂಗ್ ಕರೆದ ಪ್ರಸ್ತುತದ ಬಗ್ಗೆ ನಮ್ಮ ಜೈನ್ ಅವರು ಬಹಳ ಅದ್ಭುತವಾಗಿ ಮಾಹಿತಿಯನ್ನು ಸಭೆಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ನಾವು ಎರಡು ಮೂರು ವಿಚಾರಗಳನ್ನು ಎಲ್ಲರೂ ಮನವರಿಕೆ ಮಾಡ್ಕೊಳ್ಬೇಕಾಗ್ತದೆ. ಅದರ ಒಂದು ಪ್ರಾಮುಖ್ಯತೆ ಯಾಕೆ ಈ ಒಂದು ಮೀಟಿಂಗನ್ನು ನಾವು ಆರ್ಗನೈಸ್ ಮಾಡಿದ್ದೇವೆ ಅಂತೇಳಿ. ಜೊತೆಗೆ ಒಂದೇ ವೇದಿಕೆಯಲ್ಲಿ ಆ, ವಿವಿಧ ಇಲಾಖೆಗಳ ಮುಖ್ಯಸ್ಥರು ನಮ್ಮ ಜೊತೆಯಲ್ಲಿದ್ದಾರೆ. ಹಾಗೆ ಎಲ್ಲ ಏನು ಕೈಗಾರೋದ್ಯಮ ಕೈಗಾರಿಕೋದ್ಯಮಿಗಳಿದ್ದೀರಾ, ಅದರ ಮುಖ್ಯಸ್ಥರು ಮತ್ತು ಪದಾಧಿಕಾರಿಗಳೆಲ್ಲ ಇದ್ದೀರಾ, ಎಲ್ಲ ಪ್ರತಿಷ್ಠಿತರಿದ್ದೀರಾ. ಸೊ ನಿಮ್ಗೆ ಈಗಾಗಲೇ ನಾವು ಡಿಸ್ಕಷನ್ ಮಾಡಿದಂಗೆ ಒಂದು ಮೂರು ಕ್ಯಾಟಗರಿಯನ್ನು ಮಾಡ್ಕೊಳ್ಬೋದು: Large scale, medium scale, small scale. ಅದಕ್ಕೇನು ಕ್ಯಾಟಗರಿ ಡಿಪೆಂಡಿಂಗ್ ಅಪಾನ್ ಇನ್ವೆಸ್ಟ್ಮೆಂಟ್ ಅಂತ ಮಾಡ್ಕೊಂಡಿದ್ದೀರಾ. ಸೊ ಈಗ ಆಗಲೇ ನಾವು ಚರ್ಚೆ ಮಾಡಿದ ಹಾಗೆ ನಮಗೆ ಪೊಲೀಸ್ ಪಾಯಿಂಟ್ ಆಫ್ ವ್ಯೂ ನಾವೇನು ಮಾಹಿತಿ ಬೇಕು ನಿಮ್ಮಲ್ಲಿ ಅಂತ ಕೇಳ್ತೀವಿ ಅಂದರೆ, ಈಗಾಗಲೇ ನಮ್ಮ ಜೈನ್ ಅವರು ಹೇಳಿದರು, ಹೆಚ್ಚಿಗೆ ನಮ್ಮ ಇಂಡಸ್ಟ್ರಿಗೆ, ಇಂಡಸ್ಟ್ರಿಯಿಂದ ಒಂದು ವ್ಯವಸ್ಥೆಗೆ, ಒಂದು ಅಭಿವೃದ್ಧಿಗೆ ದೊಡ್ಡ ಸಹಕಾರ ಕೊಡ್ತಕ್ಕಂಥದ್ದು ನಾರ್ತ್ ಸೈಡಿಂದ ಬಂದಂಥ ಹುಡುಗರು, ಶ್ರಮಜೀವಿಗಳು ಕೆಲಸ ಮಾಡ್ತಾರೆ ಅಂತ. ಫೈನ್, ಒಪ್ಕೊಳ್ಳೋಣ. ಆ, ಬಂದಂಥವ್ರ ಬಗ್ಗೆ ಡೀಟೇಲ್ ನೀವು ಮಾಹಿತಿಯನ್ನು ತೆಗೆದುಕೊಳ್ಬೇಕಾಗ್ತದೆ. ಯಾಕಂದ್ರೆ ಅವರು ನಿಂತಲ್ಲಿ ನಿಲ್ಲೋದಿಲ್ಲ, ಬರ್ತಾರೆ ಹೋಗ್ತಾರೆ ಬರ್ತಾರೆ ಹೋಗ್ತಾರೆ, ಇವು ಸಮಸ್ಯೆಗಳು ಜಾಸ್ತಿ ಇದೆ. ಸೊ ಹಿಂದೆ ಒಂದು ಕಳೆದ ವರ್ಷ ಒಂದು ಅಲ್ಲಿ ಡೊಕಾಯಿಟಿ ಆಗಿತ್ತು, ಅಲ್ಲೇ ಒಬ್ಬರು ಕೆಲಸ ಮಾಡ್ತಕ್ಕಂಥವ್ರು ಮಾಹಿತಿಯನ್ನು ಕೊಟ್ಟು ಹೊರಗಡೆಯಿಂದ ಬಂದು ಒಂದು ಆಪರೇಟ್ ಮಾಡಿ ಹೋಗಿದ್ರು. mysuru ನಿಮಗೆಲ್ಲ ಗೊತ್ತಿದೆ, ಒಂದು ಸಾಂಸ್ಕೃತಿಕ ನಗರ, ಬಹಳ ಪುಟ್ಟದಾದ ನಗರ, ಬಹಳ ಸ್ವಚ್ಛಂದವಾದ ನಗರ. ಸೊ ನೀವು ನಾವೆಲ್ಲ ಈ ಒಂದು mysuru ನಗರದ ಹಿನ್ನೆಲೆಯನ್ನ, ಹಿರಿಮೆಯನ್ನು ನಾವೆಲ್ಲ ಕಾಪಾಡ್ಕೊಳ್ಬೇಕಾಗ್ತದೆ. ಅದು ನಿಮ್ಮದು ಜವಾಬ್ದಾರಿ ಇದೆ, ಪೊಲೀಸರ ಜವಾಬ್ದಾರಿ ಇದೆ.
KARNATAKA ಸರ್ಕಾರ ನಮ್ಮ ರಾಜ್ಯದಲ್ಲಿ ಕೈಗಾರಿಕಾ ಅಭಿವೃದ್ಧಿಗೆ ಉತ್ತೇಜನ ನೀಡೋದಕ್ಕೆ ಇಡೀ ರಾಷ್ಟ್ರದಲ್ಲೇ ನಾವು ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಮುಖೇನ ಮುಂಚೂಣಿಯಲ್ಲಿದ್ದೇವೆ. ಅದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಆದರೆ ಸರ್ಕಾರದ ಯಾವಾಗ ಉದ್ದಿಮೆದಾರರಿಗೆ ಸಹಾಯ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಎಥಿಕಲ್ ಬಿಸ್ನೆಸ್, ನೈತಿಕವಾದಂಥ ಆರ್ಥಿಕ ಚಟುವಟಿಕೆಗಳನ್ನು ಮಾಡಬೇಕು. ನಾನು ಇನ್ನೊಂದ್ಸಲ ಅಂಡರ್ಲೈನ್ ಮಾಡಿ ಹೇಳ್ತೀನಿ, ಯಾರೇ ಒಬ್ಬ ಉದ್ದಿಮೆದಾರ ಸರ್ಕಾರದ ವತಿಯಿಂದ ನಿರ್ದೇಶನ ಏನಪ್ಪ ಅಂತಂದರೆ ನೈತಿಕವಾದಂಥ ಆರ್ಥಿಕ ಚಟುವಟಿಕೆ ಮತ್ತು ವ್ಯವಹಾರಗಳನ್ನು ಮಾಡತಕ್ಕದ್ದು. ಯಾವುದೇ ಕೈಗಾರಿಕೆ ಹಲವು ಪ್ರತಿಯೊಂದು ಕೈಗಾರಿಕೆ ಹಲವು ಇಲಾಖೆಗಳ ಜೊತೆಗೆ ಕೆಲಸ ಮಾಡಬೇಕಾಗತ್ತೆ. ರೈಟ್ ಫ್ರಮ್ ಕಂದಾಯ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇರ್ಬೋದು, ಫ್ಯಾಕ್ಟ್ರೀಸ್ ಅಂಡ್ ಬಾಯ್ಲರ್ಸ್ ಇರ್ಬೋದು, ಇನ್ನೂ ನಗರಸಭೆ ಇರ್ಬೋದು, ಸ್ಥಳೀಯ ನಗರಸಭೆಗಳಿರ್ಬೋದು, ಎಲ್ಲ ಇಲಾಖೆಗಳ ಅವ್ರದ್ದು ನಿಬಂಧನೆಗಳೇನಿರ್ತೈತೆ ಆ ನಿಬಂಧನೆಗಳಿಗೆ ಅನ್ವಯವಾಗಿ ಮಾತ್ರ ಕೆಲಸ ಮಾಡಬೇಕು. ಈ ಇಷ್ಟು ಇಲಾಖೆಯಲ್ಲಿ ಯಾವ್ದಾದ್ರು ಒಂದು ಇಲಾಖೆಯ ನಿಬಂಧನೆಗಳನ್ನ ಈಗ ನಾನು ನೋಡ್ತಾ ಇದ್ದೆ, ಕೆಮಿಕಲ್ ಇಂಡಸ್ಟ್ರೀಸ್ನವರು ಕೆಲವರು ಯಾರೋ ಒಂದು ಮೂರ್ನಾಲ್ಕು ಜನ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಪರ್ಮಿಷನ್ ತಗೊಳ್ಳದೇ ಇರ್ಬೋದು. ಕಡ್ಡಾಯವಾಗಿ ತಗೋಬೇಕು. ನಾವು ಪ್ರಾಜೆಕ್ಟ್ ಅಪ್ರೂವ್ ಕೊಡಬೇಕಾದ್ರೇನೆ ಎಲ್ಲ ಎಲ್ಲ ಸಂಬಂಧಪಟ್ಟಂಥ ಇಲಾಖೆಗಳಿಂದ ನಿಯಮ ಮತ್ತು ಷರತ್ತುಗಳನ್ನು ಅನು ಪಾಲಿಸಬೇಕು ಅಂತಲೇ ಪ್ರತಿಯೊಂದು ಪ್ರಾಜೆಕ್ಟ್ಗೂ ಸಹ ನಾವು ಅಪ್ರೂವ್ ಕೊಟ್ಟಿರ್ತೀವಿ. ಹಾಗಾಗಿ ಯಾವುದೇ ಇಲಾಖೆಯಿಂದ ಎನಿ ವೈಲೇಷನ್ಸ್ ಆಯಿತು ಅಂತಂದರೆ ಕಡ್ಡಾಯವಾಗಿ ಆ ಉದ್ದಿಮೆದಾರರ ವಿರುದ್ಧ ಆ ಸಂಬಂಧಪಟ್ಟಂಥ ಇಲಾಖೆಗಳು ಸಮಸ್ಯೆನ ಬಗೆ ಎದುರಿಸಬೇಕಾಗುತ್ತೆ.
ಫ್ಯಾಕ್ಟ್ರೀಸ್ ಅವರೆಲ್ಲ ಇದ್ದೀರಾ, ನಿಮಗೆ ಕನ್ಸೆಂಟು ಎಸ್ಟಾಬ್ಲಿಷ್ ಮತ್ತು ಕನ್ಸೆಂಟು ಆಪ್ರೇಟ್ ಬೇಕಾಗತ್ತೆ. ಮತ್ತು ಅಪ್ಲಿಕೇಶನ್ ಹಾಕೋದು ಈಗ ತುಂಬ ಸಿಂಪಲ್ ಆಗಿದೆ. Is to do ಬಿಸ್ನೆಸ್ಸಲ್ಲಿ ಆನ್ಲೈನ್ ಅಪ್ಲಿಕೇಶನ್ಸ್ ಇದೆ. ಸ್ವಲ್ಪ ನಿಮಗೆ ಸಮಯ ತಗೊಳ್ತದೆ ಅಪ್ಲಿಕೇಶನು. ಅಪ್ಲಿಕೇಶನ್ ನಿಮಗೆ ಸ್ವಲ್ಪ ಅಪ್ರೂವ್ ಆಗೋಕ್ಕೂ ಸ್ವಲ್ಪ ಟೈಮ್ ತಗೊಳ್ತಾ ಇದೆ, because data entry ಸರಿಯಾಗಿ ಬರ್ತಾ ಇಲ್ಲ, ಇನ್ಫಾರ್ಮೇಷನ್ ಸರಿಯಾಗಿ ಬರ್ತಾ ಇಲ್ಲ. If information industry ಕಡೆಯಿಂದ ಕರೆಕ್ಟಾಗಿ ಬಂದರೆ approval is matter of jiffy, ಐದು ಹತ್ತು ನಿಮಿಷದ ಕೆಲಸ ಅಷ್ಟೇ. ಹಾಗಾಗಿ ನಿಮ್ಮ ಕಂಫರ್ಟಲ್ಲಿ ನೀವು ಕೂತ್ಕೊಂಡು ಅಥವಾ ನಿಮ್ಮ ಪಕ್ಕದ ಫ್ಯಾಕ್ಟ್ರಿ ಯಾರಾದ್ರು ಅಪ್ಲಿಕೇಶನ್ ಹಾಕಿ ಅವರಿಗೆ ಕನ್ಸೆಂಟ್ ಸಿಕ್ಕಿದ್ರೆ ಅವ್ರ ಹೆಲ್ಪ್ ನೀವು ತಗೊಂಡ್ಬಿಟ್ಟು ಅಪ್ಲಿಕೇಶನ್ ಲಾಗಿನ್ ಮಾಡ್ಬೋದು. ಅಪ್ಲಿಕೇಶನ್ ಅಪ್ರೂವಲ್ ಆದಮೇಲೆ ಫೀಸು ಕೂಡ ನಿಮಗೆ ಆನ್ಲೈನ್ ಇರುತ್ತೆ. ಇನ್ಸ್ಪೆಕ್ಷನ್ ಟೈಮಲ್ಲಿ ಒಬ್ಬರು ರೆಸ್ಪಾನ್ಸಿಬಲ್ ಪರ್ಸನ್ ಇದ್ಬಿಟ್ಟು ನಮ್ಮ ಆಫೀಸರ್ ಬಂದಾಗ ಏನು ನಿಮ್ಮ ಪ್ರಾಸೆಸ್ ಇದೆ, ನಿಮ್ಮ ಪೊಲ್ಯೂಷನ್ ಕಂಟ್ರೋಲ್ ಆಕ್ಟಿವಿಟೀಸ್ ಏನಿದೆ ಅಂತ ಕ್ಲಿಯರಾಗಿ ಹೇಳಿದರೆ, ಆದಷ್ಟು ನಿಮ್ಮ ಪ್ರಾಸೆಸ್ಸು ಆನ್ಲೈನ್ ಆಗಿ ಟ್ರಾನ್ಸ್ಫರ್ ಆಗಿದ್ರೆ ನಿಮ್ಮ ಅಪ್ಲಿಕೇಶನ್ ಬೇಗ ಕ್ಲಿಯರ್ ಆಗಿ ನಿಮಗೆ ಕನ್ಸೆಂಟ್ ಸಿಗುತ್ತೆ. ಇಷ್ಟು ದಿನ ಏನಿತ್ತು ನಮಗೆ ಬರೀ ಪೀನಲ್ ಪ್ರಾವಿಷನ್ಸ್ ಮಾತ್ರ ಇರ್ತಾ ಇತ್ತು. ಏರ್ ಆ್ಯಕ್ಟಲ್ಲಿ, ವಾಟರ್ ಆ್ಯಕ್ಟಲ್ಲಿ ಅಥವಾ ರೆಸ್ಪೆಕ್ಟಿವ್ ರೂಲ್ಸ್ ಅಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ ಏನೇನು ಬಂದಿದೆ ಅದರಲ್ಲಿ ನಿಮಗೆ ಪೀನಲ್ ಪ್ರಾವಿಷನ್ ಇತ್ತು. But law is evolving. Penal provision ಜೊತೆಗೆ ಈಗ ನಾವು ಎಕನಾಮಿಕಲ್ ಇನ್ಸ್ಟ್ರೂಮೆಂಟ್ ಕೂಡ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಯೂಸ್ ಮಾಡ್ತಾ ಇದೆ.
ನಾನು ಸೀಮಾ ಲಾಟ್ಕರ್, Commissioner of Police, Mysuru City. ಇವತ್ತಿನ meeting just to have a cordial ಒಂದು ನಿಮಗೆ ನಾವು ನಮ್ಮಿಬ್ಬರು ನೋಡ್ಕೊಳ್ಳೋಣ ಏನು ಆಗ್ತಾ ಇದೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಅಂತ. ನಿಮಗೆ ನಾವು ನೋಟಿಸಲ್ಲಿ ನೀವು ನೋಡಿರ್ಬೋದು, ಸ್ವಲ್ಪ ದೊಡ್ಡ ದೊಡ್ಡ ವರ್ಡ್ ಹಾಕಿದ್ದೀವಿ. ಅದರರ್ಥ ಅದನ್ನು ನಾವು ಸಮರ್ಥನೆ ಮಾಡ್ಕೋತಾ ಇದ್ದೀವಿ ಅಂತಲ್ಲ, ನೀವು ತಪ್ಪು ಮಾಡ್ತಾ ಇದ್ದೀರಿ ಅಂತಲ್ಲ, ಬಟ್ ಒಂದು ಭಯ ಇರಲಿ ಅಂತ ಹೇಳಿ ಅಷ್ಟೇ. Because right under our our nose ಏನೇನು ಆಗ್ತಾ ಇರುತ್ತೆ ನಮಗೆ ಗೊತ್ತಾಗೋದಿಲ್ಲ. ನಾವು ಮೇಲೆ ಮನೆ ಫಸ್ಟ್ ಫ್ಲೋರಲ್ಲಿ ಇದ್ರೆ ಕೆಳಗಡೆ ಏನಾಗ್ತಾ ಇದೆ ಅಂತ ಗೊತ್ತಿಲ್ಲ. ಈಗಿನ ಜ ಪ್ರೆಸೆಂಟ್ ಸಿಚುವೇಶನಲ್ಲಿ we are least bothered. ಮೊದಲಿನ ಥರ ಇಲ್ಲ. ಮೊದಲು ಪಕ್ ಪೂರ್ತಿ ಬೀದಿನೇ ಗೊತ್ತಿರೋದು ನಮಗೆ, ಯಾರಿದ್ದಾರೆ, ಯಾರು ಬರ್ತಾ ಇದ್ದಾರೆ, ಯಾರು ಹೋಗ್ತಾ ಇದ್ದಾರೆ. ಈಗ ಪಕ್ಕದ ಮನೇಲಿ ಯಾರಿದ್ದಾರೆ ಅಂತ ಹೇಳಿ ಗೊತ್ತಾಗೋದಿಲ್ಲ, because everybody is busy ಅವರವರ ಇದರಲ್ಲಿ. ಸೊ ಇವತ್ತಿನ ನಮ್ಮ ಉದ್ದೇಶ ಏನಿತ್ತು ಅಂತಂದ್ರೆ, ಯಾವುದೇ ರೀತಿ ತಪ್ಪು ಮಾಡ್ತಾ ಇದ್ದೀರಾ ಅಂತಲ್ಲ, ಮತ್ತೆ ತಪ್ಪು ಯಾವುದು ಆಗಿಲ್ಲ, ಬಟ್ ಮುಂದೆ ತಪ್ಪು ಆಗಬಾರ್ದು ಅಂತ ಹೇಳಿ. ತಾವು ಎಷ್ಟೋ ಫ್ಯಾಕ್ಟ್ರೀಸ್ ಇದ್ದೀರಾ, ಐಸೋಲೇಟೆಡ್ ಏರಿಯಾದಲ್ಲಿ ಇರುತ್ತೆ, ಯಾರಿಗೂ ಜಾಸ್ತಿ ವಹಿವಾಟು ಇರೋದಿಲ್ಲ. ನಿಮ್ದೇನು ಫ್ಯಾಕ್ಟ್ರಿ ಇರುತ್ತೆ, ಯಾವಾಗ ನೀವು ಗೂಡ್ಸ್ ತಗೊಂಡು ಹೋಗ್ತೀರಾ ಅವಾಗ ಒಂದು ಸ್ವಲ್ಪ ಮೂವ್ಮೆಂಟ್ ಇರುತ್ತೆ, ಬಿಟ್ಟರೆ ಬೇರೆ ಏನೂ ಇರೋದಿಲ್ಲ. ಸೊ ಯಾರ್ಯಾರು ಓನರ್ ಇದ್ದೀರಾ, ಯಾರಿಗೆ ನೀವು ಟೆನೆಂಟ್ ಅಂತ ಕೊಟ್ಟಿದ್ದೀರಾ, ಅವ್ರು ಏನು ಮಾಡ್ತಾ ಇದ್ದಾರೆ, ಏನು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಏನು ಎಕ್ಸ್ಪೋರ್ಟ್ ಮಾಡ್ತಾರೆ, ಅದ್ರ ಬಗ್ಗೆ ತಮಗೆ ಗಮನ ಇರಬೇಕು. ಒಂದು ಸಲ ಕೊಟ್ಬಿಟ್ಟು ಬಾಡಿಗೆ ಬಂತು, ಅಡ್ವಾನ್ಸ್ ಬಂತು, ಲೀಸ್ ಬಂತು ಅಂತ ಹೇಳಿ ಅವ್ರಿಗೆ ಅವ್ರವ್ರಿಗೆ ಬಿಟ್ಟರೆ ನಿಮಗೆ ತೊಂದರೆ ಆಗುತ್ತೆ. ಸೊ ಯಾರು ಓನರ್ ಇದ್ದೀರಾ, ಜವಾಬ್ದಾರಿ ನಿಮ್ಮದು ಜಾಸ್ತಿ ಇದೆ. ಟೆನೆಂಟು ಸಹ ಯಾರು ನೀವು ಮಾಡ್ತಾ ಇದ್ದೀರಾ ಅವರು ಸಹ, ತಾವು ಇಲ್ಲಿ ಹತ್ತು ವರ್ಷದಿಂದ ಇದ್ದೀರಾ, ಇಪ್ಪತ್ತು ವರ್ಷದಿಂದ, ಮೂವತ್ತು ವರ್ಷದಿಂದ ಎಲ್ಲ ಇದ್ದೀರಾ. ಸೊ ಯಾರು ಒಂದು ವರ್ಷ ಎರಡು ವರ್ಷ ಇದ್ದೀರಾ, ನೀವು ಬಂದು ಪೊಲೀಸ್ ಸ್ಟೇಷನಲ್ಲಿ, ಲೋಕಲ್ ಪೊಲೀಸ್ ಸ್ಟೇಷನ್ ನಿಮಗೆ ಹೆಬ್ಬಾಳ್ ಬರುತ್ತೆ, ಮೇಟ್ಗಳ್ಳಿ ಬರುತ್ತೆ, ವಿಜಯನಗರ ಬರುತ್ತೆ, ಯಾವ್ದು ಬರುತ್ತೋ ಅಲ್ಲಿ ತಾವು ತಮ್ಮ ಯಾರ್ಯಾರು ತಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರದ್ದು ಪೊಲೀಸ್ ವೆರಿಫಿಕೇಶನ್ ಮಾಡಿಸ್ಕೊಳ್ಳೇಬೇಕು. ಅವ್ರು ಹೇಳಿದ್ರು ಒಂದು I D card ಕೊಡಿ ಅಂತ. ಪೊಲೀಸ್ ಯಾರಿಗೂ I D card ಕೊಡೋದಿಲ್ಲ, ಅದು ಮಿಸ್ಯೂಸು ಆಗ್ಬೋದು ಪೊಲೀಸ್ I D card ಕೊಟ್ಟರೆ. ಮತ್ತೆ ನಾವು ಅನ್ಕೊಂಡಂಗೆ ಲಾಸ್ಟ್ ಒಂದು ಕೇಸಲ್ಲಿ ನೋಡಿದ್ರೆ ಎವ್ರಿ ತ್ರೀ ಮಂತ್ಸಿಗೆ ನೀವು ಚೇಂಜ್ ಮಾಡ್ತೀರಾ. There are contractors. ನಿಮಗೆ ಕೆಲಸದವರು ಒಬ್ರು ಬಿಟ್ಟ ಮೇಲೆ ಏನು ಮಾಡ್ತೀರಾ ನೀವು? ಅವನಿಗೆ ಹೇಳ್ತೀರಾ, ಗಿವ್ ಮಿ ಎ ಸೆಕೆಂಡ್.
ಎರಡು ತಿಂಗಳಿಗೆ ನೀವು ವರ್ಕರ್ಸ್ ಚೇಂಜ್ ಮಾಡ್ತಾ ಇದ್ದೀರಾ. ಅವ್ರು ಯಾರು ಬಂದ್ಬಿಟ್ಟು ಯಾರು ಇರ್ತಾರೆ ಅಲ್ಲಿ, ಅವರೇ ನಿಮ್ಗೆ ರೆಫರೆನ್ಸ್ ಕೊಡ್ತಾರೆ. ಈಗ ಯಾರು ಬಿಟ್ಟು ಹೋಗ್ತಾ ಇದ್ದಾನೆ ಅವ್ರಿಗೆ ಕೇಳ್ತೀರಾ ನೀವು, ಚಾರ್ ಪಾಂಚ್ ನಾಮ್ ದೇಕೆ ಚಲೆ ಜಾವ್, ಇಲ್ಲಾಂದ್ರೆ ಒಂದೆರಡು ಹೆಸರು ನೀನೇ ಕೊಟ್ಬಿಡಪ್ಪ ಅಂತ ಅವನು ಎಲ್ಲಿಂದನೋ ಕರೆಸ್ತಾನೆ. ಸೊ ಈ ರೀತಿ ಲಾಸ್ಟ್ ನಮ್ದು ಏನು ಒಂದು ಕೇಸ್ ಆಗಿತ್ತು, ಅದರಲ್ಲಿ ನಾವು ಕೇಳಿದ್ರೆ ಅವರಿಗೆ ಡಾರ್ಮೆಟ್ರಿ ಮಾಡಿ ಕೊಟ್ಟಿದ್ದೀರಾ ನೀವು, ನಲ್ವತ್ತೈದು ಜನ ಇದ್ದಾರೆ, ನೀವೇ ಡಾರ್ಮೆಟ್ರಿ, ನೀವೇ ಅವ್ರಿಗೆ ಒಂದು ರೂಮ್ ಮಾಡ್ಕೊಡ್ತೀರಾ, ಬಟ್ ಎಲ್ಲಿಂದ ಬಂದಿದ್ದಾರೆ ಅಂದ್ರೆ ಗೊತ್ತಿಲ್ಲ. ಒಂದು ಲಿಸ್ಟ್ ಕೊಡಿ, ನಿಮ್ಮಲ್ಲಿ ಎಷ್ಟು ಜನ ಇದ್ರು ಅಂದ್ರೆ ಗೊತ್ತಿಲ್ಲ. ಇಲ್ಲ ಮೇಡಮ್, ಎವ್ರಿ ಫಿಫ್ಟೀನ್ ಡೇಸ್ಗೆ ಚೇಂಜ್ ಆಗ್ತಾರೆ, ಒಂದ್ ತಿಂಗಳಿಗೆ ಚೇಂಜ್ ಆಗ್ತಾರೆ. ಅದನ್ನ ಯಾರು ಮಾಡ್ಬೇಕು? ಯಾರು ಜವಾಬ್ದಾರಿ ಇದು? ನಿಮ್ದೇ ತಾನೆ. ಅಟ್ಲೀಸ್ಟ್ ನಮ್ಮಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅವರ ಆಂಟಿಸಿಡೆಂಟ್ಸ್ ಆದ್ರೂ ಗೊತ್ತಿರಬೇಕು ನಿಮ್ಗೆ. ಸೊ ಅದ್ರ ಪ್ರ ಅದಕ್ಕೆ ನೀವು ಈಗ ಯಾರು ಮಾಡಿಲ್ಲ, ಎಲ್ಲರೂ ಕಂಪಲ್ಸರಿಯಾಗಿ ತಮ್ಮಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅಟ್ಲೀಸ್ಟ್ ಬಿಟ್ಟು ಹೋಗ್ತಿರ್ಬೇಕಾದ್ರೂ ಆದ್ರೂ ಹೇಳ್ಬೇಕು. ಮತ್ತೆ ನಿಮ್ಗೆ ಲೋಕಲ್ ಇನ್ಸ್ಪೆಕ್ಟರ್ ನಂಬರನ್ನ ಎಲ್ಲರೂ ಸೇವ್ ಮಾಡ್ಕೋಬೇಕು. ಲೋಕಲ್ ಇನ್ಸ್ಪೆಕ್ಟರ್ ಹೆಸರು ಗೊತ್ತಿರಬೇಕು, ಅವ್ರದ್ದು ಮುಖ ಪರಿಚಯ ಇರಬೇಕು, ಮತ್ತೆ ಒಂದು ಕಾರ್ಡಿಯಲ್ ರಿಲೇಷನ್ ಇಟ್ಕೋಬೇಕು. ಸೊ that ಏನೇ ಆದ್ರೂ ಇಮಿಡಿಯೇಟ್ ನೀವು ತಿಳಿಸ್ಬೋದು, ನಮ್ಮವರು ಬಂದು ಅಟೆಂಡ್ ಮಾಡ್ಬೋದು. ಸೆಕೆಂಡ್ ಥಿಂಗ್, ಫಸ್ಟ್ ನೀವು ಆಂಟಿಸಿಡೆಂಟ್ ಯಾರು ನೀವು ಚೆಕ್ ಮಾಡಿಲ್ಲ, ಪ್ರತಿಯೊಬ್ಬರು ಬೇರೆ ಸ್ಟೇಟಿಂದ ಇರ್ಬೋದು, ಬೇರೆ ಡಿಸ್ಟ್ರಿಕ್ಟ್ ಇಂದ ಇರ್ಬೋದು, ಎಲ್ರದನ್ನು ಮಾಡಿಸ್ಕೋಬೇಕಾಗತ್ತೆ. ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ ನಾವು ಮಾಡಿ ನಿಮಗೆ ಕೊಡ್ತೀವಿ. ನಿಮ್ಮ ಏನು ನೀವು ಹೆಸರು ಕೊಡ್ತೀರಾ, ಇಪ್ಪತ್ತು ಕೊಡ್ತೀರೋ, ಹಂಡ್ರೆಡ್ ಕೊಡ್ತೀರೋ, ಟೂ ಹಂಡ್ರೆಡ್, ಒಬ್ಬರ ಹತ್ರ ನಾಲ್ಕುನೂರು ಇದ್ದಾರೆ. ಸೊ ಯಾರಿದ್ದಾರೆ ಅವ್ರದ್ದೆಲ್ಲರನ್ನು ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ ಕೊಡ್ತೀವಿ. ಓನರ್ಸ್ ರೆಸ್ಪಾನ್ಸಿಬಿಲಿಟೀಸ್ ಮೇನ್ ಏನಾಗ್ತಾ ಇದೆ ಅಂತ ಹೇಳಿ, ಮತ್ತೆ ಯಾವುದೇ ಅಕ್ರಮ ವ್ಯವಹಾರಗಳಿಗೆ ಇಲ್ಲಿ ಯಾರು ನೋಡೋದಿಲ್ಲ, ಯಾರಿಗೂ ಗೊತ್ತಾಗೋದಿಲ್ಲ ಅಂತ ಹೇಳಿ ಯಾವುದೇ ಅಂತ ಚಟುವಟಿಕೆಗಳಿಗೆ ಆಸ್ಪದ ಕೊಡಬಾರ್ದು. ಈಗ ಇವರು ಹೇಳಿದ್ರು, ಪೇಪರಿಂದ ಹಿಡ್ಕೊಂಡು ಬೋಯಿಂಗ್ ಮಷೀನ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ, and Mysore has a very good name. It's a proud privilege for you also to stay in Mysore and own a industry in Mysore. So ಆ ನಮ್ಮ ಏನು ಪ್ರಿವಿಲೇಜ್ ಇದೆ, ಏನು ನೀವು you can boldly tell, see Mysore is known as in world wide. ಬೇರೆ ಡಿಸ್ಟ್ರಿಕ್ಟ್ ಹೇಳಿದ್ರೆ ಎಲ್ಲಿ ಬರುತ್ತೆ ಅಂತ ಕೇಳ್ಬೋದು, ಬಟ್ ಮೈಸೂರಿಗೆ ಇಂಗ್ಲೆಂಡ್ ಅವ್ರು ಕೇಳಿದ್ರು ಮೈಸೂರು ಗೊತ್ತಿರುತ್ತೆ, because we have a tourist. So it's a proud privilege for you also to own a factory. So let us not give in to the wrong doers in the wrong hands. ಅದು ಒಂದು ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ onus lies on you also. ನಮ್ದು ನಮ್ಮ ರೆಸ್ಪಾನ್ಸಿಬಿಲಿಟಿ ನಾವು ಮಾಡ್ತೀವಿ, ಬಟ್ ರೆಸ್ಪಾನ್ಸಿಬಿಲಿಟಿ ನಿಮ್ಮಲ್ಲೂ ಇದೆ ತಾನೆ, ನೀವು ಮಾಡಬೇಕಾಗುತ್ತೆ. ಸೊ ಅದನ್ನ ಮಾಡ್ತೀರಾ ಅಂತ ಅನ್ಕೋತೀನಿ. ಈಗ ಯಾರು ಇಲ್ಲಿ ಅವ್ರು ಹೇಳಿದ್ರು ಎರಡು ಸಾವಿರದ ಮೇಲೆ ಇದೆ ಅಂತ ಹೇಳಿ, ಬಟ್ ಯಾರು ಬಂದಿಲ್ಲ, please convey it to them also if you know them. Most of them ನಿಮ್ ನಮ್ಗೆ ನಾನು ಅನ್ಕೋತೀನಿ ಪರಿಚಯ ಯಾರು ಇರೋದಿಲ್ಲ. ನಿಮ್ಮ ನಿಮ್ಮ ಪಕ್ಕದ ಫ್ಯಾಕ್ಟ್ರಿ, ನಿಮ್ಮ ಪಕ್ಕದ ಬಿಲ್ಡಿಂಗ್ ಅಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಿದೆನಾ?
ಹೆಸರಾದ್ರೂ ಗೊತ್ತಿದೆ ನಿಮಗೆ? ಏನ್ ಫ್ಯಾಕ್ಟ್ರಿ, ಪ್ಲಾಸ್ಟಿಕ್ ಇಂಡಸ್ಟ್ರೀಸು, ಅದೇನ್ ಜಿ I engineers, ಪ್ರಯಾರ್ ಎಂಟರ್ಪ್ರೈಸಸ್ಸು, ನಿಮ್ಗೆ ಅದು ಗೊತ್ತಿಲ್ಲ. ಪಕ್ಕದ ಫ್ಯಾಕ್ಟ್ರಿ ಏನ್ ನಡೀತಾ ಇದೆ ಅಂತ ಗೊತ್ತಿಲ್ಲ. Forget about the lane. At least ಅದನ್ನ ನೀವು ಗೊತ್ತಿರ್ ಗೊತ್ತಿಕ್ಕೋಬೇಕು. ಯಾಕಂತಂದ್ರೆ ನಿಮಗೂ ತೊಂದರೆ ಆಗುತ್ತೆ. ನೀವು ಯಾರು ಇರ್ತೀರಾ, ನಿಮ್ಮ ಪಕ್ಕದವ್ರು ಏನಾದ್ರು ಅಕ್ರಮ ವ್ಯವಹಾರ ಮಾಡ್ತಿದ್ರೆ ನಿಮಗೂ ತೊಂದರೆ ಆಗುತ್ತೆ. ಅದ್ರದ್ದು ಗಮನ ಹರಿಸ್ಕೋತೀರಾ. You will do little homework from your end also. Anything ಪೊಲೀಸ್ಗೆ ನೀವು ಇನ್ಫಾರ್ಮ್ ಮಾಡಿ. ಇನ್ಸ್ಪೆಕ್ಟರ್ ನಂಬರ್ ಎಲ್ಲರೂ ಸ್ಟೋರ್ ಮಾಡ್ಕೋಬೇಕು, ಅವ್ರ ಏನಿರುತ್ತೆ ಹೆಸರು, ಮತ್ತೆ ಎ ಸಿ ಪಿ ಇರ್ತಾರೆ. ಮತ್ತೆ we will hold such meetings in future also periodically, so that ನಮಗೆ ನಿಮಗೆ ನಮಗೆ ಎಲ್ರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. ಆ, ಇವತ್ತು ಎಲ್ಲರೂ you are given your time to us. ಯಾರ್ಯಾರು ಬಂದಿದ್ದೀರಾ, I thank you, because ತಮ್ಮ ಜವಾಬ್ದಾರಿ ಇಟ್ಕೊಂಡು ನೀವೆಲ್ಲರೂ ಬಂದಿದ್ದೀರಾ. ಬಟ್ ಕೆಲವು ವಿಚಾರಗಳನ್ನು ನಾವು ಏನೇ ಡಿಸ್ಕಸ್ ಮಾಡ್ತೀವಿ, ಬೇರೆ ಡಿಪಾರ್ಟ್ಮೆಂಟ್ ಅವರು ಇದ್ದಾರೆ ಇಲ್ಲಿ, ಅವ್ರ ಹತ್ರ ನೀವು ಎನ್ ಒ ಸಿ ತಗೊಂಡಿಲ್ಲ, ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ. ಸೊ ಆ ಥರ ಇದ್ರೆ ಡೆಫಿನೆಟ್ಲಿ ಏನೇನು ಫಾರ್ಮ್ಯಾಲಿಟೀಸ್ ಇದೆ, ಡಾಕ್ಯುಮೆಂಟೇಶನ್ ಇದೆ, ಏನೇನು ಅಗ್ರಿಮೆಂಟ್ ಮಾಡ್ಕೋತೀರಾ, ಅವ್ರದ್ದು ಡಾಕ್ಯುಮೆಂಟ್ಸು. ಹಂಗೆ ಯಾರೋ ಥರ್ಡ್ ಪಾರ್ಟಿ ಬಂದರು, ಯಾರೋ ಕಾಂಟ್ರಾಕ್ಟರ್ ಬೇಸ್ಡ್ ಕಾಂಟ್ರಾಕ್ಟರ್ ಇದ್ದಾರೆ, ಅವ್ರು ಬಂದರು, ಆ ಥರ ಮಾಡಬೇಡಿ. ಒನ್ ಟು ಒನ್ ನೀವು you should know ಯಾರ ಜೊತೆ ನೀವು ಅಗ್ರಿಮೆಂಟ್ ಮಾಡ್ತಾ ಇದ್ದೀರಾ, ಯಾರು ಅವರು ಫಿಸಿಕಲಿ ಇದ್ದಾರಾ ಇಲ್ವಾ. See, there can be anything fake. Aadhaar card fake ಇರ್ಬೋದು, that person might be also fake. ನೀವು ಬರೇ ಒಂದು ಅಫಿಡೇವಿಟ್ ನೋಡಿದ್ರೆ ಇದು ಈ ಥರ ಮನುಷ್ಯ ಇದ್ದಾನೆ ಅಂತ ಹೇಳಿ ನೀವು ಸೈನ್ ಮಾಡ್ಬಿಡ್ಬೋದು. But please verify before you giving it to anyone to run anything. We are always there with you, and I wish that ಎಲ್ಲರಿಗೂ ಆ ಪ್ರೌಡ್ ಫೀಲಿಂಗಿಂದ ತಾವೆಲ್ಲರೂ ಇರ್ತೀರಾ ಅಂತ ಹೇಳಿ, ತಮ್ಮ ಜವಾಬ್ದಾರಿನ ತಾವು ನೋಡ್ಕೋತೀರಾ ಅಂತ ಹೇಳಿ, ಏನೇ ಯಾವುದೇ ಕಾರಣಕ್ಕೂ ಯಾವುದೇ ಅಕ್ರಮ ವ್ಯವಹಾರಕ್ಕೆ ಆ, ತಾವು ಅನುವು ಮಾಡಿಕೊಡ್ಬಾರ್ದು. ತಮ್ಮ ಬಿಲ್ಡಿಂಗ್ ಆಗಲಿ ತಾವಾಗಲಿ ಭಾಗಿಯಾಗಬಾರ್ದು. ಏನೇ ಇದ್ರೂ ನಮ್ಮ ಪೊಲೀಸ್ಗೆ ನೀವು ಇನ್ಫಾರ್ಮೇಶನ್ ಕೊಡಬೇಕು. ಮತ್ತೆ ನಿಮ್ಮ ಕೆಲಸ ಮಾಡೋರು ಒಂದು ದಿನ ಇರಲಿ, ಎರಡು ದಿನ ಇರಲಿ, ಐದು ದಿನ ಇರಲಿ ಅಥವಾ ಐದು ತಿಂಗಳು ಇರಲಿ, ಅದು ಚೇಂಜ್ ಆದಾಗ you should intimate. ಒಂದು ಇಮೇಲ್ ಹಾಕಿ, ಅಲ್ಲಿ ಕೂತಲ್ಲೇ ಇಮೇಲ್ ಹಾಕ್ಬೋದು ನೀವು. ಒಂದು ಇಮೇಲ್ ಹಾಕುವಷ್ಟು ನಿಮಗೆ ಟೈಮ್ ಇರೋದಿಲ್ವಾ? So and so workers have left our place ಅಥವಾ ಇಷ್ಟು ಜನ ನಮಗೆ ಬಂದಿದ್ದಾರೆ, ಇವ್ರದ್ದು ಒಂದು ಆಂಟಿಸಿಡೆಂಟ್ ಮಾಡ್ಕೊಡಿ ಅನ್ನೋ ಒಂದು ಇಮೇಲ್ ಬರೆದ್ರು ಸಹ ನಾವು ಅದನ್ನು ಅಟೆಂಡ್ ಮಾಡ್ತೀವಿ. ಅಫಿಷಿಯಲ್ ಇಮೇಲ್ I ಡಿಸ್ ಇರುತ್ತೆ ಎಲ್ಲ ಪೊಲೀಸ್ ಸ್ಟೇಷನ್ಸ್ ಅಲ್ಲೂ. So hope we have a very cordial relation and we will keep this Hebbal industrial area crime free. Expect ಮಾಡ್ಬೋದು ಅದನ್ನ? Thank you so much.
ಈ ದಿನ mysuru ನಗರ ಪೊಲೀಸ್ ಮತ್ತು ವಿವಿಧ ಇಲಾಖೆಗಳ ಮುಖ್ಯಸ್ಥರೊಂದಿಗೆ ಹೆಬ್ಬಾಳ ಇಂಡಸ್ಟ್ರಿಯಲ್ ಏರಿಯಾದ ಕೈಗಾರಿಕೋದ್ಯಮಿಗಳಿಗೆ ಒಂದು ಸಂವಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ತಮ್ಮಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ಏನಂದ್ರೆ, ಯಾರು ರೆಂಟ್ ಕೊಟ್ಟಿದ್ದೀರಾ ಆ ಮಾಹಿತಿನ ಪೊಲೀಸ್ ಠಾಣೆಗೆ, ಕನ್ಸರ್ನ್ ಪೊಲೀಸ್ ಠಾಣೆಗೆ ಮಾಹಿತಿ ಕೊಡಿ. ನಾವು ಮನೆ ಮನೆಗಳಲ್ಲೂ ಕೂಡ ರೆಂಟ್ ತಗೊಂಡವ್ರದ್ದು ಮಾಹಿತಿ ಸಂಗ್ರಹಿಸ್ತಾ ಇದ್ದೀವಿ ನಾವು. ಹಾಗೆ ಇಂಡಸ್ಟ್ರಿಯಲಿಸ್ಟ್ಗಳದ್ದು ಯಾರು ರೆಂಟ್ ಕೊಟ್ಟಿದ್ರೆ ಆ ರೆಂಟ್ ಅದು ಒಂದು ಅಗ್ರಿಮೆಂಟು ಏನು ಇಂಡಸ್ಟ್ರಿ ಮಾಡಿಸ್ಲಿಕ್ಕೆ ನೀವು ಕೊಟ್ಟಿದ್ರೆ ಅದನ್ನ ದಯವಿಟ್ಟು ನಮೂದು ಮಾಡಿ ಒಂದು ಮಾಹಿತಿನ ಪೊಲೀಸ್ ಸ್ಟೇಷನ್ ಕೊಡಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.